ವೀಕ್ಷಕರೇ ನಮಸ್ಕಾರ. ಪ್ರಜ್ವಲ್ ವಿಡಿಯೋಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ವಿಚಾರವನ್ನ ನಾವು ಇವತ್ತು ನಮ್ಮ ಚಾನಲ್ನಲ್ಲಿ ಹೇಳ್ತಾ ಹೋಗ್ತೀವಿ. ಅದನ್ನ ತಪ್ಪದೆ ನೋಡಿ, ಯಾಕಂದ್ರೆ ಹೌದಲ್ವಾ, ಹೀಗೂ ಇರ್ಬೋದಲ್ವಾ ಅನ್ನುವಂಥ ಯೋಚನೆ ನಿಮ್ಮನ್ನ ಕಾಡದೆ ಇರೋದು. ಯಾಕಂದ್ರೆ ಯಾವುದೇ ಒಂದು ವಿಚಾರ ಆಚೆ ಬಂತು ಅಂದ್ರೆ ಅದರ ಪರಗಳೇನಿದೆ, ವಿರೋಧವೇನಿದೆ, ಅದರ ಹಿನ್ನೆಲೆ ಏನು ಎಲ್ಲವನ್ನೂ ಕೂಡ ನಾವು ತಿಳಿದುಕೊಳ್ಬೇಕಾಗತ್ತೆ. ಸುಮ್ಮನೆ ಡಿಸಿಷನ್ಗಳನ್ನ ತೆಗೆದುಕೊಳ್ಳುವಂಥದ್ದಲ್ಲ. ಹಾಗಂತ ನಾವೇ ನಿರ್ಧಾರಕ್ಕೆ ಬರ್ತಾ ಇಲ್ಲ prajwal revanna video ಅದು ಹೌದಾ ಅಲ್ವಾ ಅನ್ನುವಂಥದ್ದನ್ನ. ಒಂದು ವಿಚಾರವನ್ನ ರಾಜಕೀಯವಾಗಿ ಇಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗೋದಷ್ಟೇ ನಮ್ಮ ಒಂದು ಕರ್ತವ್ಯ. ಹಾಗಾದ್ರೆ ಅದು ಏನಪ್ಪ ವಿಚಾರ ಅಂದ್ರೆ, ಈಗ prajwal revanna ಅವರದ್ದೇ ಎನ್ನಲಾದಂಥ ಎರಡು ಸಾವಿರಕ್ಕೂ ಅಧಿಕ ವಿಡಿಯೋಗಳಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಎರಡು ಸಾವಿರಕ್ಕೂ ಅಧಿಕ ವಿಡಿಯೋಗಳನ್ನ ಮಾಡಬೇಕು ಅಂದ್ರೆ ಎಷ್ಟು ಸಮಯ ಬೇಕಾಗಬಹುದು? ಅವರು ಈಗ ಸಂಸದನಾಗಿ ಇದ್ದಂಥದ್ದು ಕೇವಲ ಐದು ವರ್ಷ ಮಾತ್ರ. ಅವರು ಈ ಫೀಲ್ಡಲ್ಲಿದ್ದು ಒಂದು ನಲವತ್ತು ವರ್ಷ ಆಗಿದೆ, ಐವತ್ತು ವರ್ಷ ಆಗಿದೆ, ಎರಡು ಸಾವಿರ ವಿಡಿಯೋ ಇದ್ದಿದೆ ಅಂದರೆ ಒಪ್ಕೋಬೋದು. ಆದರೆ ಈಗ ಅವರದ್ದು ಎರಡು ಸಾವಿರಕ್ಕೂ ಅಧಿಕ ವಿಡಿಯೋಸ್ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಹಾಗಾದರೆ ಅವರು ರಾಜಕೀಯವಾಗಿ ಏನು ಕೆಲಸನೇ ಮಾಡಿಲ್ವಾ? ಹಾಗಾದರೆ ಏನೆಲ್ಲ ಮಾಡಿರಬಹುದು ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ವಿದೇಶಕ್ಕೆ ತೆರಳಿ ತಲೆಮರೆಸ್ಕೊಂಡಿರುವಂತಹ ಪ್ರಜ್ವಲ್ ಸಂಸತ್ನಲ್ಲಿ ಏನೇನು ಕೆಲಸ ಮಾಡಿದ್ದಾರೆ, ಅವರ ಚಟುವಟಿಕೆಗಳು ಏನಿತ್ತು, ಕಲಾಪದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರಾ ಇಲ್ವಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಹೋಗುತ್ತೆ. ಆ ಒಂದು ವಿಚಾರವನ್ನ ವಿತ್ ಅಂಕಿ ಅಂಶಗಳ ಮೂಲಕ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ನೋಡಿ, ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna ಬಂಧನಕ್ಕೆ ಈಗ ಎಲ್ಲ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದರೆ ಅವರು ಸಿಗ್ತಾ ಇಲ್ಲ, ಯಾವಾಗ ಬರ್ತಾರೆ ರಾಜ್ಯಕ್ಕೆ ಅದು ಕೂಡ. ಆದರೆ ಇವತ್ತು ನಾನು ನಿಮಗೆ ಅವರ ಒಂದು ಹಾವಭಾವಗಳು ಯಾವ ರೀತಿಯಾಗಿತ್ತು, ಅವರು ಯಾವ ರೀತಿಯ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಪ್ರಜ್ವಲ್ ವಿರುದ್ಧ ಈಗಾಗಲೇ ಲುಕ್ಔಟ್ ನೋಟಿಸ್ ಜಾರಿಯಾಗಿದೆ, ಹಾಗೆಯೇ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಬಿಡುಗಡೆ ಆಗಿದೆ. ಸಿ ಬಿ ಐ ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು ಅವ್ರನ್ನ ಬಂಧಿಸೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಕಳೆದ ಕೆಲವು ದಿನಗಳಿಂದಲೂ ಕೂಡ ರಾಜ್ಯದಲ್ಲಿ ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣವೇ ಭಾರೀ ಸದ್ದನ್ನ ಮಾಡ್ತಾ ಇದೆ.
ಹಾಗಾದರೆ ಸಂಸದನಾಗಿ prajwal revanna ಮಾಡಿದ್ದೇನು? ಸಂಸತ್ನಲ್ಲಿ ಪ್ರಜ್ವಲ್ ಚಟುವಟಿಕೆಗಳು ಹೇಗಿದ್ವು? ಅವರು ಕಲಾಪಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರ? ಇತ್ಯಾದಿ ಪ್ರಶ್ನೆಗಳಿಗೆ ಅಂಕಿಅಂಶಗಳ ಮೂಲಕ ಉತ್ತರವನ್ನ ನೋಡ್ತಾ ಹೋಗೋಣ. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ Hassan ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ prajwal revanna ಗೆಲುವು ಸಾಧಿಸಿ ಸಂಸತ್ಗೆ ಪ್ರವೇಶವನ್ನ ಪಡೆದುಕೊಳ್ತಾರೆ. ಅದು ಕೂಡ ಸಂಸದರಾಗಿ ಅವರು ಮೊದಲ ಬಾರಿಗೆ ಎಂಟ್ರಿ ಕೊಡ್ತಾರೆ. ಇನ್ನು ಪ್ರಜ್ವಲ್ ಹಾಜರಾತಿ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ಕೆಯಾದ ಲೋಕಸಭೆಯಲ್ಲಿ ಇರುವಂತಹ ಒಟ್ಟು ಸಂಸದರ ಹಾಜರಾತಿಯ ರಾಷ್ಟ್ರೀಯ ಸರಾಸರಿ ಶೇಕಡ ಎಪ್ಪತ್ತ ಒಂಬತ್ತರಷ್ಟಿದ್ರೆ, ಕರ್ನಾಟಕದ ಒಟ್ಟು ಸಂಸದರ ಹಾಜರಾತಿ ಪ್ರಮಾಣ ಶೇಕಡ ಎಪ್ಪತ್ತೊಂದರಷ್ಟಿದೆ. ಈ ಪೈಕಿ prajwal revanna ಹಾಜರಾತಿ ಶೇಕಡ ಐವತ್ತೈದರಷ್ಟಿದೆ ಅನ್ನೋದು ಅಂಕಿಅಂಶಗಳ ಪ್ರಕಾರ ಸಾಬೀತಾಗಿದೆ. ಇನ್ನು ಸಂಸತ್ನಲ್ಲಿ ಒಟ್ಟಾರೆಯಾಗಿ ಎರಡು ಚರ್ಚೆಗಳಲ್ಲಿ ಪ್ರಜ್ವಲ್ ಭಾಗಿಯಾಗಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಎಲ್ಲ ಸಂಸದರು ಸರಾಸರಿ ಇನ್ನೂರ ಹತ್ತು ಪ್ರಶ್ನೆಗಳನ್ನ ಕೇಳಿದ್ರೆ, prajwal revanna ಸರಾಸರಿ ಎಂಬತ್ತೊಂಬತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನು ಖಾಸಗಿಯಾಗಿ ಮಸೂದೆ ಮಂಡಿಸಿದ ವಿಚಾರದಲ್ಲಿ ನೋಡಿದ್ರೆ ದೇಶದ ಸಂಸದರ ಶೇಕಡ ಸರಾಸರಿ ಒಂದು ಪಾಯಿಂಟ್ ಐದು ಇದೆ. prajwal revanna ಖಾಸಗಿಯಾಗಿ ಯಾವುದೇ ಮಸೂದೆಯನ್ನು ಕೂಡ ಇಲ್ಲಿ ಮಂಡಿಸಿಲ್ಲ. ಎರಡ್ ಸಾವಿರದ ಇಪ್ಪತ್ತರ ಸಂಸತ್ತಿನ ಮುಂಗಾರು ಅಧಿವೇಶನದಲ್ಲಿ prajwal revanna ಹಾಜರಾತಿ ಶೇಕಡ ನೂರರಷ್ಟಿದೆ. ಇದೇ ಅವರ ಗರಿಷ್ಠ ಹಾಜರಾತಿ. ಮತ್ತೆಂದೂ ಕೂಡ ಅವರು ಶೇಕಡ ನೂರರಷ್ಟು ಹಾಜರಾತಿಯನ್ನ ದಾಖಲು ಮಾಡುವಲ್ಲಿ ಯಶಸ್ವಿ ಆಗಿಲ್ಲ. ಅತೀ ಕಡಿಮೆ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದು. ಇನ್ನು ಬಜೆಟ್ ಅಧಿವೇಶನದಲ್ಲಿ ಪ್ರಜ್ವಲ್ ಹಾಜರಾತಿ ಕೇವಲ ಶೇಕಡ ಇಪ್ಪತ್ತೆರಡರಷ್ಟಿದೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತ್ಮೂರರ ಬಜೆಟ್ ಅಧಿವೇಶನದಲ್ಲಿ prajwal revanna ಪಾಲ್ಗೊಂಡೇ ಇಲ್ಲ. ಇದು ಅವರ ಶೂನ್ಯ ಸಾಧನೆ ಅಂತಾನೆ ಹೇಳ್ಬೋದು. ಇನ್ನು ಕೇಂದ್ರ ಸರ್ಕಾರದ ಕೃಷಿ ಕಾಯ್ದೆಗಳ ಕುರಿತಾದ ಚರ್ಚೆ ಮತ್ತು ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಯಲ್ಲಿ prajwal revanna ಭಾಗಿಯಾಗಿದ್ದಾರೆ. ಇದನ್ನು ಬಿಟ್ಟರೆ ಇನ್ಯಾವುದೇ ಚರ್ಚೆಯಲ್ಲಿ ಅವರು ಪಾಲ್ಗೊಂಡಿಲ್ಲ. ಇನ್ನು ಪ್ರಮುಖವಾಗಿ ಅವರು ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನಾವು ಒಂದು ಕ್ವಿಕ್ ಆಗಿ ನೋಡೋದೇ ಆಗಿದ್ದಲ್ಲಿ, prajwal revanna ಐದು ವರ್ಷಗಳಲ್ಲಿ ಸಂಸತ್ತಿನಲ್ಲಿ ಒಟ್ಟು ಎಂಬತ್ತೊಂಬತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿ ಏಮ್ಸ್ ಆಸ್ಪತ್ರೆಯ ಸ್ಥಾಪನೆ ವಿಚಾರ, ರಾಜ್ಯದ ನೀರಾವರಿ ಯೋಜನೆಗಳು, ಕರ್ನಾಟಕದಲ್ಲಿ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ, ಯೋಗದ ಪ್ರಚಾರ, ವಂದೇ ಭಾರತ್ ಐಷಾರಾಮಿ ರೈಲಿಗೆ ಸಂಬಂಧಪಟ್ಟಂತೆ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಈ ಒಂದು ಏನು ರೇವಣ್ಣ ಅವರು ಸಂಸತ್ನಲ್ಲಿ ಒಟ್ಟು ಎಂಬತ್ತೊಂಬತ್ತು ಪ್ರಶ್ನೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅಂಕಿಅಂಶಗಳಲ್ಲಿ ಸಾಬೀತಾಗಿದೆ. ನೋಡಿ, ಅವರು ತಪ್ಪು ಮಾಡಿರೋ ಇಲ್ವೋ ಅದೆಲ್ಲವನ್ನು ಕೂಡ ಎಸ್ ಐ ಟಿ ನೋಡ್ಕೊಳ್ಳುತ್ತೆ, ನ್ಯಾಯಾಲಯ ನೋಡ್ಕೊಳ್ಳುತ್ತೆ, ಅದೆಲ್ಲವೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಅವರು ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದು ಎರಡು ಸಾವಿರ ವಿಡಿಯೋ ಇದೆ, ಅದು ಇದು ಅಂತ ಹೇಳಿ ಎಲ್ಲರೂ ಡಿಸಿಷನ್ನ ತೆಗೆದುಕೊಳ್ಳುವಂಥದ್ದು, ಈ ರೀತಿಯಾಗಿ ಆಪಾದನೆಗಳನ್ನು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ವಿಚಾರ ಈಗ ಸದ್ಯಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇರುವಂಥ ಹಾಟ್ ನ್ಯೂಸ್.